ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Rathna vlogs guys. ಇವಾಗ ಸ್ವಲ್ಪ ಚೇಂಜ್ ಇರಲಿ ಅಂತ welcome ಬೇರೆ ಥರ ಮಾಡಿದ್ದೀನಿ ಗೈಸ್. ನೋಡಿ ಗೈಸ್, ಇವತ್ತು ಫುಡ್ ಚಾಲೆಂಜ್ ಮಾಡು ಅಂತ ಬಂದಿದ್ದು ಮಕ್ಕಳು. ಇವತ್ತು ಹೆಂಗೋ ಸ್ಯಾಟರ್ಡೆ ಅಲ್ವಾ ಗೈಸ್, ಅದಕ್ಕೆ ನೋಡಿ ಗೈಸ್ ಫುಡ್ ಚಾಲೆಂಜ್ ಮಾಡ್ತಾಯಿದ್ದೀನಿ. ಅವ್ರಿಗೂ ರೂಢಿ ಆಗ್ಬಿಟ್ಟಿದೆ, ಅದಕ್ಕೆ ಡೈಲಿ ಬರ್ತಾರೆ ಮಕ್ಕಳು. ಮಹೇಶು, ಆಮೇಲೆ ನಾಗೇಶ್, ಆಮೇಲೆ ಭೂಮಿಕಾ, ಆಮೇಲೆ ನಿಖಿತಾ. ಓಕೆ, ಸ್ಟೈ ಟೈಮ್ ಸ್ಟಾರ್ಟ್ ನಾವು. ಇನ್ನೊಂದೇನೆಂದರೆ ಗೈಸ್, ಇದರಲ್ಲಿ ಏನೂ ಇಲ್ಲ, ಸುಮ್ಮನೆ ಮಕ್ಕಳು ಬಂದಿದ್ದಾರಂತ ಮಾಡ್ತಾರದು ವೀಡಿಯೋ. ಚಾಲೆಂಜಸ್ ಅಂತ ಏನಿಲ್ಲ, ಯಾರು ಫಸ್ಟ್ ತಿಂತಾರೋ ಅವ್ರು ವಿನ್ನರ್ ಅನ್ನೋ ಥರ ಅಷ್ಟೇ. ಮಕ್ಕಳ ಖುಷಿನೇ ನಮ್ಮ ಖುಷಿ. ಓಕೆ, ಸ್ಟಾರ್ಟ್ ಮಾಡಿರಿ. ಆರಾಮಾಗೇ ತಿನ್ರಿ, ಯಾರು ಇದು ಮಾಡೋಕೆ ಹೋಗ್ಬೇಡ್ರಿ ಆಯ್ತಾ. ನಿಖಿತಾ, ನಿನ್ನ ತಟ್ಟಲ್ಲಿ ಇರುತ್ತೀನು ಆರಾಮಾಗಿ. ಹಾಂ, ಭೂಮಿಕಾ ಚೆನ್ನಾಗಿ ಮಾಡಿದಾರ ಭಯ್ಯ? ಹ್ಞೂ. ನಾಗೇಶ್ ನಿನಗೆ? ಹೌದಾ? ನಾನಂತೂ ಊಟ ಮಾಡಿದೆ ಗೈಸ್, ಅನ್ನ ಸಾಂಬಾರು ಮಾಡಿದೆ ನಾನು. ಇವ್ರಿಗಂತೂ ಇಲ್ಲೇ ಮಾಡಿರೋದು ಅಡುಗೆ. ವಾಹ್, ನಾಗೇಶಂದು ಖಾಲಿ ಆಗ್ತಾಯಿದೆ ಗೈಸ್. ಇಲ್ಲ, ಭೂಮಿಕಂದು ಖಾಲಿ ಆಗ್ತಾಯಿದೆ. ಭೂಮಿಕಾ, ಏನು ಭೂಮಿಕಾ ಬತ್ತು ಚಚ್ಚಾಕ್ಬಿಟ್ಟೆ ಊಟ. ಭೂಮಿಕಾ ಆರಾಮಾಗಿ ತಿನ್ನೆ, ಇಲ್ಲಿ ಕಾಂಪಿಟೇಷನ್ ಏನು ನಡೀತಾ ಇಲ್ಲ. ನೋಡಿ ಗೈಸ್, ಭೂಮಿಕಾ ಫುಲ್ ಖಾಲಿ ಮಾಡಿಬಿಟ್ಟವಳ ತಟ್ಟೆಲಿ. Very good Bhoomika. ನಾಗೇಶನು ಆಲ್ಮೋಸ್ಟ್ ಖಾಲಿ ಇದೆ, ಬಟ್ ಪೀಸ್ ತಿಂದಿಲ್ಲ ಅವನು. ಮಹೇಶ್ ಪೀಸ್ ತಿಂದಿದ್ದಾನೆ, ಊಟ ಖಾಲಿ ಮಾಡಿಲ್ಲ. ವಾವ್, ಭೂಮಿಕಾನೇ ವಿನ್ನರ್, ಭೂಮಿಕಾನೇ ವಿನ್ನರ್. ಇವ್ರಿಗೋಸ್ಕರ ಫ್ರೀ ಮಾಡ್ಕೊಂಡೆ ಗೈಸ್ ಇವತ್ತು. ಫ್ರೀ ಮಾಡ್ಕೊಂಡು ಪಾಪ ಮಕ್ಕಳಂತ ಫ್ರೀ ಮಾಡಿಕೊಂಡು ಹುಡ್ಗನ ಕೈಯಲ್ಲಿ ಅಡುಗೆ ಮಾಡಿಸಿ ಕೊಡ್ತಾರದು. ಸೂಪರ್ ಭೂಮಿಕಾ, ನೀನು ನೀರು ಕುಡಿ. First first Bhoomika, second Nagesha ಅನ್ಕೊಂತೀನಿ. ಓಕೆಗ್ಲಾ, ಆಯ್ತು. ಓಕೆ ಗೈಸ್, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಗೈಸ್. ಹೇಳ್ರಿ ನೀವು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
<laughs>